ನಮಸ್ತೆ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ ಫ್ರೆಂಡ್ಸ್, ನವರಾತ್ರಿಯ ಎರಡನೆಯ ದಿನ ಅಂದರೆ ಅಕ್ಟೋಬರ್ 4ನೇ ತಾರೀಕು ಯಾವ ದೇವಿಯ ರೂಪವನ್ನು ಆರಾಧನೆ ಮಾಡಬೇಕು, ಯಾವ ರೀತಿ ಆರಾಧನೆ ಮಾಡಬೇಕು, ಯಾವ ಮಂತ್ರವನ್ನು ಹೇಳಬೇಕು, ಜೊತೆಗೆ ಯಾವ ಒಂದು ಹೂಗಳು ಮತ್ತು ಯಾವ ರೀತಿಯ ನೈವೇದ್ಯವನ್ನು ಅರ್ಪಣೆ ಮಾಡಬೇಕು, ನಾವು ಯಾವ ಸೀರೆಯನ್ನು ಉಟ್ಕೊಳ್ಬೇಕು, ಇದೆಲ್ಲದರ ಸಂಪೂರ್ಣವಾದ ಮಾಹಿತಿಯನ್ನು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸಬ್ರು ಈ ವಿಡಿಯೋನ ನೋಡ್ತಾ ಇರ್ಬೋದು, ನಿಮಗೂ ಕೂಡ ಅನುಕೂಲವಾಗಲಿ ಅಂತ ಹೇಳಿ ಕಲರ್ಸ್ ಆಫ್ ನವರಾತ್ರಿ, ನವರಾತ್ರಿಯಲ್ಲಿ ಯಾವ ದಿನ ಯಾವ ಬಟ್ಟೆಯನ್ನು ಹಾಕೋಬೇಕು, ಯಾವ ಸೀರೆಯನ್ನು ಉಟ್ಕೋಬೇಕು ಅಂತ ಹೇಳಿ ಈ ಒಂದು ಪೋಸ್ಟ್ನಲ್ಲಿ ನಾನು ಶೇರ್ ಮಾಡಿದ್ದೀನಿ. ಇದೇ ರೀತಿ ನೀವು ಫಾಲೋವನ್ನು ಮಾಡಬಹುದು. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ತಿಥಿಯಂದು ಬ್ರಹ್ಮಚಾರಿಣಿ ಸ್ವರೂಪಳಾದ ದುರ್ಗಾ ಮಾತೆಯನ್ನ ಆಚರಣೆ ಮಾಡಬೇಕು. ಅಂದರೆ ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧನೆ ಮಾಡಬೇಕು. ಬ್ರಹ್ಮಚಾರಿಣಿ ತಾಯಿ ಹಂಸವಾಹಿನಿಯಾಗಿ ಬಿಳಿಯ ಬಣ್ಣದಲ್ಲಿ ಶೋಭಿಸುತ್ತಾ ಬಿಳಿಯ ಬಣ್ಣದ ಹೂವಿನ ಮಾಲೆಗಳಿಂದ ಅಲಂಕೃತಳಾಗಿರುತ್ತಾಳೆ. ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನ ಹಿಡಿದಿರ್ತಾರೆ. ಅಕ್ಟೋಬರ್ 4ನೇ ತಾರೀಕು ಶುಕ್ರವಾರ ಬ್ರಹ್ಮಚಾರಿಣಿ ದೇವಿಯನ್ನ ನಾವು ಪೂಜೆ ಮಾಡಬೇಕು. ಅಂದ್ರೆ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜೆ ಮಾಡಬೇಕು. ಆ ದಿನ ಎಲ್ಲರೂ ಕೂಡ ಹಸಿರು ಬಣ್ಣದ ಬಟ್ಟೆಯನ್ನ ಧರಿಸಬೇಕು. ಡಾರ್ಕ್ ಆರ್ ಲೈಟ್ ಅಂದ್ರೆ ಕೆಲವರು parrot green, dark green, bottle green ಹೀಗೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಒಟ್ಟಿನಲ್ಲಿ ನಾವು ಹಸಿರು ಬಣ್ಣದ ಬಟ್ಟೆಗಳನ್ನ ಧರಿಸಬೇಕು. ಶಕ್ತಿ ದೇವತೆಗಳಿಗೆ ಆದಷ್ಟು ನಾವು ಅನ್ನವನ್ನ ನೈವೇದ್ಯ ಮಾಡಬಹುದು. ಹಾಗಾಗಿ ಈ ನವರಾತ್ರಿಯಲ್ಲಿ ಮಾಡುವಂತ ಸಿಹಿ ನೈವೇದ್ಯದ ಜೊತೆಗೆ ಅನ್ನವನ್ನು ಕೂಡ ನೈವೇದ್ಯ ಮಾಡಬಹುದು. ಚಿತ್ರಾನ್ನ, ಮೊಸರನ್ನ, ಬೆಲ್ಲದ ಅನ್ನ, ತುಪ್ಪದ ಅನ್ನ, ಈ ರೀತಿ ಪ್ರತಿದಿನ ಕೂಡ ಒಂದೊಂದು ಬಗೆಯ ಅನ್ನವನ್ನ ಮಾಡಿ ನೈವೇದ್ಯ ಮಾಡಬಹುದು. ಅದೇ ರೀತಿನಲ್ಲೇ ಬ್ರಹ್ಮಚಾರಿಣಿ ದೇವಿಗೆ ಹೆಸರುಬೇಳೆ ಪಾಯಸ ಮತ್ತು ಮೊಸರನ್ನವನ್ನ ನೈವೇದ್ಯ ಮಾಡಬೇಕು. ಬ್ರಹ್ಮಚಾರಿಣಿ ದೇವಿಗೂ ಕೂಡ ಬಿಳಿ ಹೂಗಳು ತುಂಬಾನೇ ಇಷ್ಟ. ಹಾಗಾಗಿ ಬಿಳಿ ದಾಸವಾಳ, ಬಿಳಿ ಶಾವಂತಿಗೆ, ಬಿಳಿ ಕಮಲ ಮತ್ತು ಮಲ್ಲಿಗೆ ಹೂವು ಇವುಗಳಲ್ಲಿ ಯಾವುದಾದರೂ ಕೂಡ ನೀವು ಪೂಜೆಗೆ ಉಪಯೋಗಿಸ್ಕೊಳ್ಬಹುದು. ಶ್ರದ್ಧಾ ಭಕ್ತಿಯಿಂದ ಯಥಾಶಕ್ತಿ ಈ ದೇವಿಯನ್ನ ನೈವೇದ್ಯ ಇಟ್ಟು ಹೂಗಳನ್ನ ಅರ್ಪಿಸಿ ಆರಾಧನೆ ಮಾಡೋದ್ರಿಂದ, ಮಂತ್ರ ಪಠನೆ ಮಾಡೋದ್ರಿಂದ ಯಾರ ಸಹಾಯನೂ ಇಲ್ಲದೆ ಜೀವನದಲ್ಲಿ ತುಂಬಾ ಕಷ್ಟಪಡ್ತಾ ಇರೋರಿಗೆ ನಿರೀಕ್ಷಿತ ಸಹಾಯಗಳು ಸಿಗುತ್ತೆ. ಯಾವುದೇ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಬೇರೆ ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು, ನಮ್ಗೆ ಯಾರು ಇಲ್ಲ, ನಮ್ಮಂಥವ್ರಿಗೆ ಯಾರು ಕೂಡ ಸಹಾಯ ಮಾಡೋದಿಲ್ಲ, ದೇವರು ಕೂಡ ನಮ್ಮ ಕಡೆ ನೋಡೋದಿಲ್ಲ ಅಂತ ಎಷ್ಟೋ ಸಲ ಅನ್ಕೊಳ್ತಾ ಇರ್ತೀರಾ, ತುಂಬಾ ನಿರಾಶೆನ ಅನುಭವಿಸ್ತಾ ಇರ್ತೀರಾ. ಎಷ್ಟೋ ಸಲ ಈ ವಿಚಾರವಾಗಿ ನೀವು ಕಮೆಂಟ್ಸ್ ಕೂಡ ಮಾಡಿರ್ತೀರಾ. ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಅನಿರೀಕ್ಷಿತವಾಗಿ ನಿಮ್ಗೆ ಸಹಾಯವೂ ಕೂಡ ಸಿಗುತ್ತೆ. ನೀವು ಅನ್ಕೊಂಡೇ ಇರೋದಿಲ್ಲ, ಇಂಥವ್ರ ಮುಖಾಂತರ ನಮ್ಗೆ ಸಹಾಯ ಸಿಗ್ಬೋದು, ನಮ್ ಕಷ್ಟವೆಲ್ಲ ದೂರ ಆಗ್ಬೋದು, ಅಥವಾ ಯಾವ್ದಾದ್ರೂ ಒಂದು ಮಾರ್ಗದರ್ಶನ ಆದ್ರೂ ನಮ್ಗೆ ಸಿಗುತ್ತೆ. ಇದನ್ ಮಾಡಬೇಡ, ಇದನ್ ಮಾಡು ಅನ್ನೋ ಒಂದು ಬುದ್ಧಿ ಮಾತನಾದ್ರೂ ಯಾರಾದ್ರೂ ನಮ್ಗೆ ಹೇಳ್ಕೊಟ್ಟಿದ್ರೆ ನಾವ್ ಇಂಥದನ್ನೆಲ್ಲ ಮಾಡ್ತಾ ಇರ್ಲಿಲ್ಲ ಅಂತ ಎಷ್ಟೋ ಸಲ ಅನ್ಕೊಂಡಿರ್ತೀರಾ ಅಲ್ವಾ? ಅಂತ ಒಂದು ಅನಿರೀಕ್ಷಿತ ಸಹಾಯ ನಿಮ್ಗೆ ಸಿಗುತ್ತೆ. ಇದಕ್ಕಿಂತ ಜೀವನದಲ್ಲಿ ನಿಮ್ಗೆ ಇನ್ನೇನ್ ಬೇಕು ಅಲ್ವಾ? ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ, ನಂಬಿಕೆಯಿಂದ ಈ ದೇವಿಯನ್ನ ಆರಾಧನೆ ಮಾಡಿ.
ದೇವಿಯ ಮಂತ್ರ ಕೂಡ ಈ ರೀತಿ ಇರುತ್ತೆ. ಇದನ್ನ ಪೂಜೆಯ ನಂತರ 11 ಸಲ ಪಠನೆ ಮಾಡಬೇಕು. ಈ ಒಂದು ಮಂತ್ರ ಉಚ್ಚಾರಣೆ ಈ ರೀತಿ ಇರುತ್ತೆ. ಈ ದೇವಿಯ ಚಿಕ್ಕ ಚಿಕ್ಕ 3 ಮಂತ್ರಗಳನ್ನು ನಾನು ನಿಮಗೆ ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ.
ಮೊದಲನೆಯ ಮಂತ್ರ ಓಂ ದೇವಿ ಬ್ರಹ್ಮಚಾರಿಣ್ಯ ನಮಃ. ಎರಡನೆಯ ಮಂತ್ರ ದದಾನಕಾರ ಪದ್ಮಾಭಯಂ ಅಕ್ಷಮಾಲ ಕಮಂಡಲಂ ದೇವಿ ಪ್ರಸಾದೀತು ಮಹಿ ಬ್ರಹ್ಮಚಾರಿಣಿನುತಂ. ಮೂರನೆಯ ಮಂತ್ರ ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ತುಂಬಾ ಸರಳವಾಗಿ ಈ ರೀತಿ ಬ್ರಹ್ಮಚಾರಿಣಿ ದೇವಿಯ 3 ಮಂತ್ರಗಳಿವೆ. ಇದರಲ್ಲಿ ನಿಮಗೆ ಯಾವುದು ಉಚ್ಚಾರಣೆಗೆ ಸುಲಭವಾಗಿ ಬರುತ್ತೋ ಆ ಮಂತ್ರವನ್ನು 108 ಸಾರಿ ಪಠಿಸಿ. ಆದರೆ ಎರಡನೆಯ ಮಂತ್ರ ಮಾತ್ರ 11 ಸಾರಿ ಪಠಿಸಲೇಬೇಕು. ಈಗ ಬ್ರಹ್ಮಚಾರಿಣಿ ದೇವಿಯ ಒಂದು ಅವತಾರದ ಕಥೆಯನ್ನ ತಿಳ್ಕೊಳ್ಳೋಣ ಬನ್ನಿ. ಈ ದೇವಿಯ ಒಂದು ಅವತಾರ ಹೇಗಾಯ್ತು ಅಂತ ಒಂದು ಸಣ್ಣ ಕಥೆಯ ಮುಖಾಂತರ ನಿಮಗೆ ತಿಳಿಸ್ತೀನಿ. ಈ ದೇವಿಯು ತನ್ನ ಪೂರ್ವ ಜನ್ಮದಲ್ಲಿ ಪರ್ವತರಾಜನ ಮನೆಯಲ್ಲಿ ಹುಟ್ಟಿರ್ತಾರೆ. ನಾರದರ ಉಪದೇಶದಂತೆ ದೇವಿಯು ಶಿವನನ್ನು ಪತಿಯನ್ನಾಗಿ ಪಡೆಯುವುದಕ್ಕಾಗಿ ತಪಸ್ಸನ್ನು ಮಾಡ್ತಾರೆ. 1000 ವರ್ಷಗಳ ಕಾಲ ದೇವಿಯು ಹಣ್ಣು ಮತ್ತು ಎಲೆಗಳನ್ನು ತಿಂದು ಜೀವಿಸುತ್ತಾರೆ. ಅದಾದ ನಂತರ ಕೇವಲ ನೆಲದ ಮೇಲೆ ಬಿದ್ದ ಒಣಗಿದ ಬಿಲ್ವಪತ್ರೆಗಳನ್ನು ಮಾತ್ರ ಸೇವಿಸ್ತಾ ಇರ್ತಾರೆ. ಅದಾದ ಮೇಲೆ ಅವುಗಳನ್ನು ಸಹ ಸೇವಿಸೋದನ್ನ ನಿಲ್ಲಿಸ್ಬಿಡ್ತಾರೆ. ಹೀಗೆ ಸಾವಿರಾರು ವರ್ಷ ಆಹಾರವನ್ನು ಸೇವಿಸದೆ ತಪಸ್ಸು ಮಾಡಿದ ದೇವಿಯು ಎಲೆಗಳನ್ನು ಸಹ ಸೇವಿಸೋದನ್ನು ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಈ ತಾಯಿಗೆ ಅಪರ್ಣ ಅಂತ ಇನ್ನೊಂದು ಹೆಸರು ಕೂಡ ಇದೆ. ಬ್ರಹ್ಮಚಾರಿಣಿ ದೇವಿ ಕೂಡ ಸತಿ ದೇವಿಯ ಪುನರ್ಜನ್ಮ. ತಾಯಿಯ ರೂಪವನ್ನು ಪೂಜಿಸೋದ್ರಿಂದ ನಮ್ಮಲ್ಲಿ ದೃಢತೆ, ತ್ಯಾಗ, ಸಂಯಮ, ಸದ್ಗುಣಗಳು ಹೆಚ್ಚಾಗುತ್ತೆ. ಜೀವನದ ಅತ್ಯಂತ ಕಷ್ಟಕರ ಸಮಯದಲ್ಲೂ ಕೂಡ ಒಬ್ಬ ವ್ಯಕ್ತಿ ತನ್ನ ಮಾರ್ಗದಿಂದ ವಿಚಲನಗೊಳ್ಳೋದಿಲ್ಲ. ಅಂದ್ರೆ ಮನಸ್ಸು ಚಂಚಲ ಆಗೋದು, ಆ ಕೆಲಸ ತುಂಬಾ ಕಷ್ಟ ಅಂತ ಅನ್ಸಿ ಅದನ್ನ ಅರ್ಧಕ್ಕೆ ಕೈ ಬಿಡೋದು, ಈ ರೀತಿ ಎಲ್ಲ ಆಗೋದಿಲ್ಲ. ನಮ್ಮಲ್ಲಿ ನಮಗೆ ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ. ಬ್ರಹ್ಮಚರ್ಯ ಎಂಬ ಪದ ಬ್ರಹ್ಮ ಮತ್ತು ಚರ್ಯ ಎಂಬ ಎರಡು ಪದಗಳಿಂದ ಬಂದಿದೆ. ಬ್ರಹ್ಮ ಅಂದ್ರೆ ವಿಷ್ಣು ಅಥವಾ ದೇವರನ್ನ ಸೂಚಿಸುತ್ತೆ. ಚರ್ಯ ಅನ್ನೋ ಪದ ಸ್ವಯಂ ನಿಯಂತ್ರಣ ಅಥವಾ ಇಂದ್ರಿಯಗಳ ನಿಗ್ರಹಗಳನ್ನ ಸೂಚಿಸುತ್ತೆ. ಆಚರಣೆಯ ವಿಷಯಕ್ಕೆ ಬಂದಾಗ ಬ್ರಹ್ಮಚರ್ಯವು ಜೀವನದಲ್ಲಿ ಇಂದ್ರಿಯಗಳ ಮೇಲೆ ನಿಯಂತ್ರಣ ಮತ್ತು ಉಪವಾಸದ ದಿನಗಳ ಅನುಸರಣೆಯನ್ನ ಬಿಂಬಿಸುತ್ತೆ. ಅಂದ್ರೆ ಈಗ ನಿಮಗ್ ಗೊತ್ತಿರಬಹುದು, ಬ್ರಹ್ಮಚರ್ಯ ಅಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅಷ್ಟೇ. ಈಗ ನಾವು ಯಾವುದೇ ಒಂದು ಪೂಜೆಯನ್ನ ಮಾಡ್ತೀವಿ ಅಂತ ಅಂದ್ರೆ ಸಂಕಲ್ಪವನ್ನ ಮಾಡ್ಕೊಳ್ತೀವಿ, ಇಷ್ಟು ವಾರ ಮಾಡ್ತೀವಿ ಅಥವಾ ಇಷ್ಟು ದಿನ ಮಾಡ್ತೀವಿ ಅಥವಾ ಇಷ್ಟು ದಿನ ನಾವು ಉಪವಾಸ ಮಾಡ್ತೀವಿ, ಇದನ್ನ ತಿಂತೀನಿ ತಿನ್ನಲ್ಲ ಅಂತ ಈ ರೀತಿ ನಾವು ಏನ್ ಪ್ರತಿಜ್ಞೆ ತಗೋತೀವೋ ಅದಕ್ಕೆ ಬದ್ಧವಾಗಿ ನಡ್ಕೊಳ್ಳುವಂಥದ್ದು, ಅದನ್ನ ಕೂಡ ಬ್ರಹ್ಮಚರ್ಯ ಅಂತಾನೆ ಕರೆಯೋದು. ಈಕೆಯ ಕಟ್ಟುನಿಟ್ಟಾದ ತಪಸ್ಸಿಗೆ ದೇವಾದಿ ದೇವನಾದ ಮಹಾದೇವನೇ ತುಷ್ಟನಾಗಿ ಆಕೆಯನ್ನ ವಿವಾಹವಾದನು. ಈ ಕಠೋರ ತಪಸ್ಸಿನ ಕಾರಣಕ್ಕಾಗಿ ಈಕೆಯನ್ನ ತಪಶ್ಚಾರಿಣಿ ಅಂತ ಕೂಡ ಕರೆಯಲಾಗುತ್ತೆ. ಬ್ರಹ್ಮಚಾರಿಣಿ ಮಾತೆಯನ್ನ ಪೂಜಿಸೋದು ತುಂಬಾ ಸುಲಭ, ಅವಳನ್ನ ಮೆಚ್ಚಿಸೋದು ಇನ್ನೂ ಸುಲಭ. ತಾಯಿ ಬ್ರಹ್ಮಚಾರಿಣಿಯನ್ನ ನಿಜವಾದ ಭಕ್ತಿಯಿಂದ ಆರಾಧಿಸಿದರೆ ಅವಳು ತಕ್ಷಣ ಸ್ಪಂದಿಸುತ್ತಾಳೆ. ತಾಯಿ ದುರ್ಗೆಯ ಈ ರೂಪ ಅನಂತ ಫಲಗಳನ್ನ ನೀಡುತ್ತೆ. ತಾಯಿಯ ಆರಾಧನೆಯಿಂದ ಜ್ಞಾನ ವೃದ್ಧಿಯಾಗುತ್ತೆ ಮತ್ತು ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಬ್ರಹ್ಮಚಾರಿಣಿ ದೇವಿಯು ಅದೃಷ್ಟವನ್ನ ಒದಗಿಸುವ ಮಂಗಳ ಗ್ರಹವನ್ನ ಆಳ್ತಾರೆ. ಹೀಗಾಗಿ ಬ್ರಹ್ಮಚಾರಿಣಿ ದೇವಿಯ ಆರಾಧಕರಿಗೆ ಅದೃಷ್ಟದ ಫಲಗಳು ಕೂಡ ಸಿಗುತ್ತೆ. ಮಂಗಳನ ಅನುಗ್ರಹ ಇದ್ರೆ ಮಾತ್ರನೇ ಮನೆಯಲ್ಲಿ ಎಲ್ಲ ಶುಭ ಕಾರ್ಯಗಳು, ಪೂಜೆ, ಹವನ, ಹೋಮ, ಪುನಸ್ಕಾರ, ಏನೇ ಒಂದು ಶುಭ ಕಾರ್ಯಗಳು ಮಾಡಬೇಕು ಅಂತ ಅಂದ್ರೂ ಕೂಡ ನಮಗೆ ಮಂಗಳನ ಆಶೀರ್ವಾದ ಬೇಕು. ಅಂದ್ರೆ ಮಂಗಳ ಗ್ರಹದ ಆಶೀರ್ವಾದ ಇರಬೇಕು. ಬ್ರಹ್ಮಚಾರಿಣಿ ದೇವಿ ಮಂಗಳ ಗ್ರಹವನ್ನ ನಿಯಂತ್ರಣ ಮಾಡ್ತಾರೆ. ಹಾಗಾಗಿ ಈ ದೇವಿಯನ್ನ ನಾವು ಆರಾಧನೆ ಮಾಡೋದ್ರಿಂದ ಅದೃಷ್ಟ ಒಲೆದು ಬರುತ್ತೆ. ಅಷ್ಟೇ ಅಲ್ಲ, ಭಕ್ತರಲ್ಲಿ ಇರುವ ದುರಾರ್ಥಗಳು ಕಳೆದು ಉದಾರ್ತತೆ, ಸದ್ಗುಣಗಳು ಕೂಡ ಬೆಳೆಯುತ್ತೆ. ಯಶಸ್ಸಿಗೆ ಅಡ್ಡಲಾಗಿರುವಂತ ಎಲ್ಲ ತೊಡಕುಗಳು ಸರಿದು ಮನಸ್ಸಿಗೆ ಶಾಂತಿ ಹಾಗೂ ಮಾಡುವಂತ ಎಲ್ಲ ಕೆಲಸದಲ್ಲೂ ನೆಮ್ಮದಿ ಸಿಗುತ್ತೆ. ಹಾಗಾಗಿ ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜೆ ಮಾಡಬೇಕು, ಆರಾಧನೆ ಮಾಡಬೇಕು.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗವಾಗಿದೆ ಅಂತ ತಿಳ್ಕೊತೀನಿ. ನೈವೇದ್ಯ ಮತ್ತು ಯಾವ ಬಣ್ಣದ ಸೀರೆಯನ್ನು ಉಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಮೂರು ಮಂತ್ರಗಳನ್ನು, ಬ್ರಹ್ಮಚಾರಿಣಿ ದೇವಿಯ ಮೂರು ಮಂತ್ರಗಳನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಅದು ತುಂಬಾ ಸುಲಭವಾಗಿದೆ. ನಿಮಗೆ ಉಚ್ಚಾರಣೆಗೆ ಸುಲಭವಾದ ಮಂತ್ರವನ್ನು ಹೇಳಿಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ, ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.